ವಿಧ ವಿಧದ ಬಸ್ಸಾರು ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಬಸ್ಸಾಂಬಾರು ಮಾಡ್ತಾರೆ. ನಾವು ಇವತ್ತು ನುಗ್ಗೆ ಸೊಪ್ಪಿನ ಬಸ್ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾವು ನುಗ್ಗೆ ಸೊಪ್ಪು ತೊಗೊಂಡಿದ್ದೀವಿ. ನುಗ್ಗೆ ಸೊಪ್ಪು ಈ ಥರ ಕಡ್ಡಿ ಕಡ್ಡಿ ಇರುತ್ತೆ, ಅದನ್ನ ಎಲೆ ಎಲೆ ಎಲ್ಲ ಬಿಡಿಸ್ಕೋಬೇಕು. ಈ ಥರ ಒಂದೊಂದೇ ಕಡ್ಡಿ, ಇಲ್ಲಾಂದರೆ ಒಂದು ಕಾಟನ್ ಬಟ್ಟೆ ಸುತ್ತಿಟ್ಟು ಅದು ರಾತ್ರಿಯೆಲ್ಲ ಬಿಟ್ಟರೆ ಬೆಳಗ್ಗೆ ಎದ್ದರೆ ಫುಲ್ ಎಲ್ಲ ಬಿಟ್ಟಿರುತ್ತೆ. ಆ ಥರನೂ ಮಾಡ್ಕೋಬೋದು. ಈ ಥರ ನುಗ್ಗೆ ಸೊಪ್ಪು ಹೂವು ರೆಡಿ ಇದೆ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಕೊಬ್ಬರಿ, ನೀರುಳ್ಳಿ, ಬೆಳ್ಳುಳ್ಳಿ, ಹೆಸ್ರು ಕಾಳು, ಬೇಳೆ, ಒಂದು ಟೊಮೊಟೊ ಹಣ್ಣು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ತುರಿದಿರೋ ಕೊಬ್ಬರಿ, ಹುಣಸೆಹಣ್ಣು, ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಸೊಪ್ಪು, ಕರಿಬೇವು, ಕೊತ್ತಂಬರಿ ಇಷ್ಟಿದ್ರೆ ಸಾಕು. ನೀವು ಬೇಳೆ ಬೇಕಾದರೂ ಹಾಕ್ಬೋದು, ಬರೀ ಹೆಸ್ರು ಕಾಳು ಬೇಕಾದರೂ ಹಾಕ್ಬೋದು. ನಾನು ಎರಡು ಮಿಕ್ಸ್ ಹಾಕ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಸಣ್ಣ ಕೆಚ್ಕೊಂಡಿರೋ ನೀರುಳ್ಳಿ, ಉದ್ದುದ್ದಕ್ಕೆ ಹೆಚ್ಕೊಂಡಿರೋಂಥ ನೀರುಳ್ಳಿ ರುಬ್ಬಕ್ಕೆ ಇಷ್ಟಿದ್ರೆ ಸಾಕು. ಕುಕ್ಕರ್ ತೊಗೊಂಡಿದ್ದೀನಿ ನಾನು. ಕುಕ್ಕರ್ನಲ್ಲಿ ಒಂದು ಸ್ವಲ್ಪ ನೀರು ಹಾಕ್ತಿದ್ದೀನಿ. ಅವು ಬೇಯೋಷ್ಟು ನೀರು ಹಾಕಿದರೆ ಸಾಕು. ಒಂದು ಚೊಂಬಿನಷ್ಟು ಹಾಕ್ತಿದ್ದೀನಿ ನಾನು. ಹೆಸ್ರು ಕಾಳು ಹಾಕ್ತಿದ್ದೀನಿ, ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಸುರುಕ್ತಾಯಿದ್ದೀನಿ. ಬೇಳೆ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೀಡಿಯಮ್ ನೀರು ಹಾಕ್ರಿ. ನಾನು ಒಂದು 7-8 ಜನಕ್ಕಾಗೋವಷ್ಟು ಮಾಡ್ತಾಯಿದ್ದೀನಿ ಬಸ್ಸಾಂಬಾರು. ಇವಾಗ ಸೊಪ್ಪು ಕ್ಲೀನಾಗಿ ಅದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇಷ್ಟೆಲ್ಲ ಹಾಕಿ ಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಡೋಣ. ಉಪ್ಪಾಕಿ ಲಿಟ್ಲು ಕ್ಲೋಸ್ ಮಾಡಿಬಿಡೋಣ ಕುಕ್ಕರಿಂದು. ಕುಕ್ಕರ್ ಕೂಗಿ ಆದಮೇಲೆ ಅದೊಂದು 5 ವಿಷಲ್ ಕೂಗಿಸ್ರಿ, 4-5 ವಿಷಲ್ ಕೂಗಿಸ್ಬೇಕು. ನುಗ್ಗೆ ಸೊಪ್ಪು ಹಾಕಿರ್ತೀವಲ್ಲ, ಹಾಗಾಗಿ ಬೇಗ ಬೆಂದಿರಲ್ಲ ಅದು. ಹಾಗಾಗಿ ಒಂದು 4-5 ವಿಷಲ್ ಕೂಗಿಸಿ. ಇದೆಲ್ಲ ಕೂಗಿಸಿ ಆದಮೇಲೆ ಇದು ತಣ್ಣಗಾಗಿದೆ. ಲಾಂಗ್ ವೀಡಿಯೋ ಆಗುತ್ತೆ ಅಂತ ನಾವು ಸ್ವಲ್ಪ ಸ್ವಲ್ಪದರಲ್ಲೇ ತೋರಿಸ್ತಿದ್ದೀವಿ. ಇದು ಈಗ ಬೆಂದಿದೆ ನೋಡಿ. ಈ ಥರ ಬೇಳೆ ಎಲ್ಲ ಭಾಳ ಮೆತ್ತಗೂ ಬೇಡ, ಭಾಳ ಇದೂ ಬೇಡ ಅನ್ನಂಗೆ ಮೀಡಿಯಮ್ನಾಗೆ ಒಂದು 4-5 ವಿಷಲ್ನಲ್ಲೇ ಮುಗಿಸ್ಬಿಡ್ರಿ. ಯಾಕಂದರೆ ಭಾಳ ಬೆಂದರೆ ಚೆನ್ನಾಗಿರಲ್ಲ. ಹಾಗಾಗಿ ನುಗ್ಗೆ ಸೊಪ್ಪು ಹಾಕಿರ್ತೀವಲ್ಲ, ಬೇಗ ಬೆಂದಿರಲ್ಲ ಅಂತ ನಾನು ಹೇಳ್ತಿರ್ತೀನಿ ಅಷ್ಟೇ. ಇದು ಈಗ ಬೆಂದಿದೆ ನೋಡಿ, ಮೀಡಿಯಮಾಗಿ ಬೆಂದಿದೆ. ಇದನ್ನ ಇವಾಗ ಬಸ್ಕೊಂಬಿಡೋಣ. ಒಂದು ಸೈಡ್ಗೆ ಇಡೋಣ. ಇದು ಬೆಂದಿದೆ. ಇವಾಗ ಸೈಡ್ಗಿಟ್ಟು ಉದ್ಕಕ್ಕೆ ಹುರ್ಕೊಳ್ಳೋಣ ಸ್ವಲ್ಪ. ಅದು ಬೆಂದಾದ್ಮೇಲೆ ಒಂದು ಸ್ವಲ್ಪ ಬಾಣಲೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ, ಹಸಿಮೆಣ್ಸಿನ್ಕಾಯಿ, ಒಂದು ಟೊಮಟೆ ಹಣ್ಣು ತೊಗೊಂಡು ಒಂದು ನೀರುಳ್ಳಿ, ಬೆಳ್ಳುಳ್ಳಿ, ಅವೆಲ್ಲ ಸ್ವಲ್ಪ ರೋಸ್ಟ್ ಆದಮೇಲೆ ಬೆಳ್ಳುಳ್ಳಿ ಲಾಸ್ಟಿಗೆ ಸ್ವಲ್ಪ ಕೊಬ್ಬರಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಭಾಳ ಹಾಕ್ಕೊಂಡಿಲ್ಲ, ಭಾಳ ಮಂದಗಾಗುತ್ತೆ ಇದೆಲ್ಲ ಹಾಕೋಷ್ಟೊತ್ತಿಗೆ ಅಂತ ಸ್ವಲ್ಪ ಇದನ್ನ ಹಾಕಿದ್ದೀನಿ. ಇದೆಲ್ಲ ಇವಾಗ ಆಗಿದೆ. ಹುರ್ಕೊಂಡು ಸ್ವಲ್ಪ ಕೊತ್ತಂಬರಿ, ಒಂದು ಚಮಚ ಜೀರಿಗೆ, ಸ್ವಲ್ಪ ಹುಣ್ಸೆಹಣ್ಣು, ಒಂದು ನಿಂಬೆ ಸಣ್ಣ ನಿಂಬೆಹಣ್ಣು ಗಾತ್ರದಲ್ಲಿ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಕಾಳು ಬೇಯಿಸಿಟ್ಕೊಂಡಿದ್ದೀವಲ್ಲ, ಅದನ್ನೊಂದು ಸ್ವಲ್ಪ ಹಾಕೊಳ್ಳೋಣ. ಇದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಮಿಕ್ಸಿ ಮಾಡ್ಕೊಂಬಿಡೋಣ. ಒಂದು ಜಾರ್ ತೊಗೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ರುಬ್ಬಿಟ್ಕೊಂಬಿಡೋಣ. ಇವಾಗೆಲ್ಲ ಹಾಕ್ಕೊಂಡು ಇಷ್ಟೇ ಸಾಮಗ್ರಿ, ಭಾಳ ಏನಿಲ್ಲ, ಸಿಂಪಲ್ಲಾಗಿ ಮಾಡ್ಕೊಂಡು ಉದ್ಕ ಮುದ್ದೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದನ್ನ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಬಿಡೋಣ. ಈ ಥರ ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಕಾಳು ನಾವು ಬೇಯಿಸಿಟ್ಕೊಂಡಿದ್ದೀವಲ್ಲ, ಅದನ್ನ ಬಸ್ಕೊಂಬಿಡೋಣ. ಕಾಳು ಸಪ್ರೇಟು, ಉದ್ಕ ಸಪ್ರೇಟ್ ಮಾಡಿಬಿಡೋಣ. ಇದೆಲ್ಲ ಸಪ್ರೇಟ್ ಮಾಡ್ಕೊಂಡ್ಮೇಲೆ ಅದು ಸಪ್ರೇಟ್ ಇದು ಸಪ್ರೇಟ್ ಆಗಿದ್ಮೇಲೆ ಇದನ್ನ ರುಬ್ಬಿಟ್ಕೊಂಡಿದ್ದೀವಲ್ಲ, ಇದಕ್ಕೆ ಉದ್ಕಕ್ಕೆ ಹಾಕ್ಬಿಡೋಣ. ಬೇಯಿಸಿಟ್ಕೊಂಡಿರೋಂಥ ರಸಕ್ಕೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಉಪ್ಪು ಹುಳಿ ಎಲ್ಲ ಖಾರ ಇದರಲ್ಲೇ ಇರುತ್ತಲ್ಲ, ಹಂಗಾಗಿ ಸ್ವಲ್ಪ ಉಪ್ಪು ನೋಡಬೇಕಷ್ಟೇ ಲಾಸ್ಟಿಗೆ ನೀವು ಫೈನಲ್ಲು. ನಾನು ಹಸಿ ಉದಕ ಮಾಡ್ತಾಯಿದ್ದೀನಿ, ಕುದಿಸ್ತಾ ಇಲ್ಲ, ಹಸಿ ಉದಕ ಇದು. ಇದೆಲ್ಲ ಇವಾಗ ರೆಡಿಯಾಗಿದೆ. ಇಷ್ಟಾದ ಇದ್ದರೆ ಸಾಕು. ಇವಾಗ ಕಾಳಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಸಾಸಿವೆ ಜೀರಿಗೆ, ಒಣಮೆಣ್ಸಿನ್ಕಾಯಿ, ಒಂದು ನೀರುಳ್ಳಿ, ಸಣ್ಣಕ್ಕೆ ಹೆಚ್ಕೊಂಡಿರುವಂಥ ನೀರುಳ್ಳಿ. ಇದೆಲ್ಲ ಕ್ಲೀನಾಗಿ ರೋಸ್ಟ್ ಆಗಿ ಮೇಲೆ ಕಾಳೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಆಯ್ತಿದು. ಒಣ ಕೊಬ್ಬರಿ ನಾವು ತುರಿದಿಟ್ಕೊಂಡಿದ್ದೀವಲ್ಲ ಹಸಿ ಕೊಬ್ಬರಿನ, ಅದನ್ನ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುರಿದಿಟ್ಕೊಂಡಿರುವಂಥ ಕೊಬ್ಬರಿನ ಹಾಕ್ಕೊಂಡ್ರೆ ರೆಡಿ ಆಯಿತು ಕಾಳಿಂದು. ಇವಾಗ ಒಂದು ಸ್ವಲ್ಪ ಉದ್ಕೋಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಹಾಕೊಂಡು ಇದಾಗಿ ಮೇಲೆ ಇದು ಇವಾಗ ರೆಡಿ ಆಯಿತು. ಉದ್ಕೋಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಬಿಡೋಣ ಅದಕ್ಕೆ. ಅದಕ್ಕೆ ನೀರುಳ್ಳಿ, ಕರಿಬೇವು, ಸಾಸಿವೆ ಹಾಕ್ಕೊಂಡು ಅದೊಂದು ಸ್ವಲ್ಪ ಲೈಟಾಗಿ ಒಗ್ಗರಣೆ ಹಾಕ್ಕೊಂಬಿಡೋಣ. ಕರಿಬೇವು, ನೀರುಳ್ಳಿ, ಒಂದು ಒಣಮೆಣ್ಸಿನ್ಕಾಯಿ ಇಷ್ಟಕ್ಕೆಂದು. ಇದೊಂದು ಸ್ವಲ್ಪ ರೋಸ್ಟ್ ಆಗಿ ಮೇಲೆ ಇವಾಗ ಒಗ್ಗರಣೆ ಎಲ್ಲ ಹಾಕ್ಬಿಡೋಣ ಇದಕ್ಕೆ. ಒಗ್ಗರಣೆ ಕೊಟ್ಟರೆ ಇದು ರೆಡಿ ಆಗುತ್ತೆ. ಕಾಳು ಉದಕ ಎರಡೂ ರೆಡಿ ನೋಡಿ. ಇದು ಉದಕನೂ ರೆಡಿಯಾಗಿದೆ, ಕಾಳೂ ರೆಡಿಯಾಗಿದೆ. ಇದ್ರ ಜೊತೆ ಮುದ್ದೆ ಬಂತು ಅಂದರೆ ಫೈನಲ್ ಮುಗೀತು. ಉದಕ ಮುದ್ದೆ ರೆಡಿ ಆಗುತ್ತೆ. ರಾತ್ರಿ ಹೊತ್ತಿಗೆ, ರಾತ್ರಿ ಊಟಕ್ಕೆ ಭಾಳ ಸಣ್ಣಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಕಾಳು ಉದಕ. ನುಗ್ಗೆ ಸೊಪ್ಪು ಆರೋಗ್ಯಕ್ಕೂ ಒಳ್ಳೆಯದು, ಎಲ್ಲದಕ್ಕೂ ಒಳ್ಳೆಯದು. ಅದ್ರಾಗ ವಿಟಮಿನ್ ಎ, ಬಿ ಎಲ್ಲ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ಕಮೆಂಟ್ ಮಾಡಿ.